ನಮಸ್ಕಾರ ವೀಕ್ಷಕರೇ. ತಾಯಿಯ ಹಾಲು ವಿಷ ಆಗುತ್ತೆ ಅಂತ ಒಂದು ಮಾತನ್ನ ಹೇಳಿದ್ರು ವಿಜ್ಞಾನಿಗಳು. ಇವತ್ತು ಅಂತ ಸಿಚುಯೇಷನ್ ಬಂದಿದೆ. ಎಲ್ಲಿ? ಪಶ್ಚಿಮ ಬಂಗಾಳ್ ಸರೌಂಡಿಂಗ್ ನಲ್ಲಿ. ಅಲ್ಲಿ ಅಂತ ಅಲ್ಲ, ಇಲ್ಲಿ ಬೇಕಾದ್ರೂ ಬಂದಿರಬಹುದು, ಬಟ್ ನಮ್ಗೆ ಅದು ಗೊತ್ತಿಲ್ಲದೆ ಇರಬಹುದು ಅಷ್ಟೇ. ಪಶ್ಚಿಮ ಬಂಗಾಳಲ್ಲಿ ಆಗಿರುವಂತ ಸಿಚುಯೇಷನ್ ಬಿಹಾರಲ್ಲಿ ಕೆಲವಷ್ಟು ಜಿಲ್ಲೆಗಳಲ್ಲಿ ಹೋಗಿ ಏಮ್ಸ್ ಅವರು ಟೆಸ್ಟಿಂಗ್ ಮಾಡಿದಾಗ ಅವರು ಗೊತ್ತಾಗಿದ್ದೇನು ಅಂದ್ರೆ, ಮಗುಗೆ ಕುಡಿಸುವಂತ ತಾಯಿಯ ಹಾಲು, ಎದೆ ಹಾಲಿನಲ್ಲಿ ಯುರೇನಿಯಂ ಕಂಟೆಂಟ್ ಐಡೆಂಟಿಫೈ ಆಗಿದೆ. ಈ ಯುರೇನಿಯಂ ಕಂಟೆಂಟ್ ಏನ್ ಮಾಡುತ್ತೆ, ಮಕ್ಕಳಲ್ಲಿ ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಮಾಡುತ್ತೆ, ಕಿಡ್ನಿನ ಫೇಲ್ಯೂರ್ ಮಾಡುತ್ತೆ, ಆಯಸ್ಸನ್ನ ಕಡಿಮೆ ಮಾಡುತ್ತೆ, ಅಂಗಾಂಗಗಳ ಬೆಳವಣಿಗೆನ ಕುಂಠಿತಗೊಳಿಸುತ್ತೆ ಅಂತಾರಲ್ಲ, ಅಂಥದ್ದೆಲ್ಲ ಮಾಡುತ್ತೆ ಈ ಯುರೇನಿಯಂ. ನಾರ್ಮಲಿ ಯುರೇನಿಯಂ ಎಲ್ಲ ಅಣುಸ್ಥಾವರಗಳಲ್ಲಿ ಕರೆಂಟ್ ಪ್ರೊಡ್ಯೂಸ್ ಮಾಡೋದಕ್ಕೆ ಬಳಸ್ತಾರೆ. ಒಂದು ಕಾಲದಲ್ಲಿ ಮೇಡಮ್ ಕ್ಯೂರಿ ಅವರ ಹೆಸರು ಕೇಳಿರ್ಬೇಕು, ಅವರು ಯುರೇನಿಯಂನ ಜಸ್ಟ್ ಪ್ಯಾಕೆಟ್ ಅಲ್ಲಿ ಇಟ್ಕೊಂಡಿದ್ದಕ್ಕೆ ಸತ್ತೋದ್ರು ಅಂತ ಎಲ್ಲ ಕೇಳಿರ್ತೀವಿ, ಓದುವಾಗ ಓದಿರ್ತೀವಿ. ಆ ತರ ಒಂದು ಕೆಮಿಕಲ್ ಕಾಂಪೋನೆಂಟ್ ಇವತ್ತು ಮಕ್ಕಳಿಗೆ ಕುಡಿಸುವಂತ ಎದೆ ಹಾಲಿನಲ್ಲಿ ಮಿಕ್ಸ್ ಆಗಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಇದು ಹೇಗ್ ಮಿಕ್ಸ್ ಆಯ್ತು ಅಂತಾನು ಸ್ಟಡಿ ಮಾಡ್ತಾ ಹೋದ್ರು. ಹೋದಾಗ ಅವ್ರಿಗೆ ಗೊತ್ತಾಗಿದ್ದು ಅಲ್ಲಿ ಬಳಸ್ತಾ ಇರುವಂತ ಅಂಡರ್ ಗ್ರೌಂಡ್ ವಾಟರ್ ನಲ್ಲಿ ಇಂಥ ಯುರೇನಿಯಂ ಕಂಟೆಂಟ್ ಅನ್ನೋದು ಜಾಸ್ತಿ ಆಗಿದೆ. ಆದ್ರಿಂದನೇ ಇವತ್ತು ಅಲ್ಲಿ ಹುಟ್ಟುತ್ತಾ ಇರೋ ಮಕ್ಕಳು, ಈ ಎದೆ ಹಾಲನ್ನ ಕುಡಿತಾ ಇರುವಂತ ಮಕ್ಕಳು ಮುಂದೆ ಒಂದು ದಿನ ಅಂಗಾಂಗಗಳ ವೈಫಲ್ಯ ಅನ್ನೋದನ್ನ ಕಾಣಬೇಕಾಗುತ್ತೆ. ಎದೆ ಹಾಲು ವಿಷ ಆಗುತ್ತೆ ಅಂತ ಹೇಳಿದ್ರಲ್ಲ, ಇವತ್ತು ಆಗಿದೆ ನೋಡಿ ಅನ್ನೋ ಪರಿಸ್ಥಿತಿ ಬಂದಿದೆ. ಇದ್ರ ಬಗ್ಗೆ ನಾವು ಡಿಟೇಲ್ ಆಗಿ ಗೂಗಲ್ ಅಲ್ಲಿ ಹುಡುಕಿದ್ರು ಕೂಡ ಅದೇ ಇನ್ಫಾರ್ಮೇಶನ್ಗಳು ಸಿಗೋದು. ಏನಂದ್ರೆ ಡಬ್ಲ್ಯೂ ಎಚ್ ಒ ಕೂಡ ಇದ್ರ ಬಗ್ಗೆ ಸರ್ವೆ ಮಾಡಿದೆ. ನಾರ್ಮಲ್ ಆಗಿ ಇಲ್ಲಿ ಸಿಗ್ತಾ ಇರುವಂತ ವಾಟರ್ ಅಲ್ಲಿ ಏನಾಗಿದೆ, ಯುರೇನಿಯಂ ಕಂಟೆಂಟ್ ಜಾಸ್ತಿ ಆಗಿದೆ. ಯಾಕೆ ಅಂದ್ರೆ ಇಲ್ಲಿ ಬಳಸ್ತಾ ಇರುವಂತ ಆ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸು, ಕೆಮಿಕಲ್ಸು ಇದೆಲ್ಲ ಕೂಡ ಕೆಲವಷ್ಟು ಕಂಟೆಂಟ್ಗಳಿರುತ್ತೆ. ಅದ್ರ ಜೊತೆಗೆ ಅಲ್ಲಿ ನೆಲದಲ್ಲಿರುವಂತ ನೇಟಿವಿಟಿ, ಆ ನೆಲದ ಅಂಡರ್ ಗ್ರೌಂಡ್ ಅಲ್ಲಿರುವಂತ ಕೆಲವಷ್ಟು ಕೆಮಿಕಲ್ಸ್ಗಳು. ನಾವೇನ್ ಮಾಡ್ತೀವಿ, ಮೊದಲು ನೂರಡಿಗೆ ಇನ್ನೂರು ಅಡಿಗೆ ಬಾವಿಗಳನ್ನ ತೋಡ್ತಾ ಇದ್ರು, ನೀರ್ ಸಿಗ್ತಾ ಇತ್ತು, ಬಳಸ್ಕೊಳ್ತಾ ಇದ್ರು. ಈಗ ನೀರ್ ಸಿಗ್ತಾ ಇಲ್ಲ ಅಂತ ಸುಮಾರು ಐನೂರು ಅಡಿ, ಸಾವಿರ ಅಡಿ, ಎರಡ್ ಸಾವಿರ ಅಡಿ ತನಕ ಹೋಗ್ತಾ ಇದೀವಿ. ಅಷ್ಟು ಆಳಕ್ಕೆ ಹೋಗ್ತಾ ಇದೆ, ಎಷ್ಟೋ ಕೆಮಿಕಲ್ ಕಾಂಪೋನೆಂಟ್ಸ್ ಅಲ್ಲಿ ಕೆಳಗಡೆ ಇರ್ತವೆ. ಅಂಥದ್ದೇನಾಗ್ತಾ ಇದೆ, ಈ ಕುಡಿಯೋ ನೀರ್ ಜೊತೆ ಮಿಕ್ಸ್ ಆಗ್ತಾ ಇದಾವೆ. ಇನ್ ಎಷ್ಟೋ ಫ್ಯಾಕ್ಟ್ರಿಗಳು ಎಷ್ಟೋ ಕೆಮಿಕಲ್ಸ್ಗಳನ್ನ ಬಳಸ್ತಾರೆ, ತಗೊಂಡೋಗಿ ಅಂಡರ್ ಗ್ರೌಂಡ್ ಅಲ್ಲೇ ಅಲ್ಲಿ ಇಲ್ಲಿ ಬೋರ್ ತೆಗೆದು ಹಾಕ್ಬಿಟ್ಬಿಡೋರು ಎಷ್ಟು ಜನ ಮಾಡಿದ್ದಾರೆ ಇಂಥ ಕೆಲಸಗಳನ್ನ. ಇದೆಲ್ಲ ಮಾಡಿರೋದ್ರಿಂದ ಇವತ್ತು ಅಂಡರ್ ಗ್ರೌಂಡ್ ವಾಟರ್ ಅಂದ್ರೆ ಅಂತರ್ಜಲ ಏನಿದೆ ಪಲ್ಯೂಟ್ ಆಗಿದೆ. ಅದಕ್ಕೋಸ್ಕರನೇ ಮಕ್ಕಳು ಕುಡಿಯುವಂತ ಎದೆ ಹಾಲಿನಲ್ಲೂ ವಿಷ ಸೇರ್ಕೊಳ್ತು. ಲೆಕ್ಕ ಹಾಕಿ ಈ ಅಂಡರ್ ಗ್ರೌಂಡ್ ವಾಟರ್ ಪಲ್ಯೂಟ್ ಆಗ್ತಾ ಇದೆ, ಅದನ್ನ ಕುಡಿದು ಬದುಕ್ತಾ ಇರೋ ಜನರಿಗೆ ಇಂಪ್ಯಾಕ್ಟ್ ಅನ್ನೋದು ಆಗ್ತಾ ಇದೆ. ಆದ್ರೆ ಅವ್ರಿಗೆ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ, ಫೀಲ್ ಆಗದೆ ಇರ್ಬೋದು, ನಿಧಾನಕ್ಕೆ ಆಗ್ತಾ ಇದೆ, ಸ್ಟೇಜ್ ಬೈ ಸ್ಟೇಜ್. ಒಂದೇ ಸಲ ಆಗಿದ್ರೆ ಗೊತ್ತಾಗ್ಬಿಟ್ಟಿರೋದು, ಒಂದೇ ಸಲ ಒಂದು ಲಕ್ಷ ಜನಕ್ಕೆ ಇಂಪ್ಯಾಕ್ಟ್ ಆಗಿ ಆರೋಗ್ಯದಲ್ಲಿ ವೇರಿಯೇಷನ್ ಆಗಿದೆ ಗೊತ್ತಾಗಿರೋದು. ಇಲ್ಲೇನಾಗ್ತಾ ಇದೆ, ನಿಧಾನಕ್ಕೆ ಅವರ ಬಾಡಿ ಕಂಡೀಷನ್ ಮೇಲೆ ದಿನದಿಂದ ದಿನಕ್ಕೆ ಇಂಪ್ಯಾಕ್ಟ್ ಆಗ್ತಾ ಇರೋದ್ರಿಂದ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇದನ್ನ ಸ್ಟಡಿ ಮಾಡಿದ ಏಮ್ಸ್ ಅವ್ರು ಹೇಳಿದ್ದದೆ, ಸುಮಾರು ನಲವತ್ತು ಪರ್ಸೆಂಟ್ ಜನಕ್ಕೆ ಬಿಹಾರದ ಸುತ್ತಮುತ್ತ ವಾಸ ಮಾಡ್ತಾ ಇರುವಂತ ಜಿಲ್ಲೆಗಳಲ್ಲಿರೋ ನಲವತ್ತು ಪರ್ಸೆಂಟ್ ಜನ ಏನಿದ್ದಾರೆ ಅವರು ಈ ಯುರೇನಿಯಂ ಮಿಶ್ರಿತ ನೀರನ್ನೇ ಕುಡಿತಾ ಇದ್ದಾರೆ, ಅಂಡರ್ಗ್ರೌಂಡ್ ವಾಟರ್ನ. ಬಟ್ ಅದರಲ್ಲೂ ಒಂದು ಸ್ಟ್ಯಾಂಡರ್ಡ್ ಕೊಡ್ತಾರೆ ಡಬ್ಲ್ಯೂ ಎಚ್ ಒನವರು, ಏನಂತ ತರ್ಟಿ ಮೈಕ್ರೋಗ್ರಾಮ್ಸ್ ಪರ್ ಲೀಟರ್ ಅಂತ ಇಂಪ್ಯಾಕ್ಟ್ ಮಾಡೋದಿಲ್ಲ ದೊಡ್ಡವ್ರಿಗೆ ಅಂತ ಒಂದು ರಿಪೋರ್ಟ್ ಕೊಡುತ್ತೆ. ಯಾಕೆಂದ್ರೆ ನಾವು ಕುಡಿಯುವಂತ ವಾಟರ್ನಲ್ಲಿ ಮೆಗ್ನೀಷಿಯಂ, ಈ ಕ್ಯಾಲ್ಸಿಯಂ, ಅದು ಇದು ಕೆಮಿಕಲ್ಸು, ಮೆಟಲ್ಸು ಎಲ್ಲ ಇದ್ದೇ ಇರುತ್ತೆ. ಅದು ಬಾಡಿಗೆ ಬೇಕೇ ಬೇಕು. ಕೆಲವಷ್ಟು ಮಾತ್ರ ಇಂಪ್ಯಾಕ್ಟ್ ಮಾಡುತ್ತೆ. ಆದ್ರೆ ಇಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಮೆಟೀರಿಯಲ್ ಅವ್ರಿಗೆ ಸೇರ್ಕೊಳ್ತಾ ಇದೆ. ಅದರಲ್ಲೂ ಏನು ಕೆಲವಷ್ಟು ಹಜಾರ್ಡಸ್ ಅಂದ್ರೆ ತುಂಬಾ ವಿಷಕಾರಿ ಪದಾರ್ಥ ಇರುವಂತ ಕೆಮಿಕಲ್ಸ್ಗಳು ಅಲ್ಲಿ ಕುಡಿತಾ ಇರೋ ನೀರಲ್ಲಿ ಸೇರಿರೋದ್ರಿಂದ ಅದು ಕುಡಿತಾ ಇರೋರು ಬಾಡಿನಲ್ಲಿ ಆ ವಿಷ ಪದಾರ್ಥಗಳು ಇದಾವೆ. ಅದನ್ನ ಅವರು ಮಕ್ಕಳಿಗೆ ಫೀಡ್ ಮಾಡ್ತಾ ಇರೋದ್ರಿಂದ ಮಕ್ಕಳಲ್ಲೂ ಕೂಡ ಈ ವಿಷ ಪದಾರ್ಥ ಹಾಲಿನ ಸ್ವರೂಪದಲ್ಲಿ ಹೋಗಿ ಸೇರ್ಕೊಳ್ತಾ ಇದೆ. ಅವರ ಅಂಗಾಂಗಗಳನ್ನ ಬೆಳೆಯೋದಕ್ಕೆ ಬಿಡೋದಿಲ್ಲ. ಇದರಿಂದ ಮುಂದೆ ಹುಟ್ಟುವಂತ ಮಕ್ಕಳಲ್ಲೂ ಕಾಯಿಲೆಗಳು ಕಾಡೋದಕ್ಕೆ ಶುರು ಆಗುತ್ತೆ. ಪ್ಲಸ್ ಈಗಿರುವಂತ ಮಕ್ಕಳುಗಳಲ್ಲೂ ಕಾಯಿಲೆ ಅನ್ನೋದು ಇದ್ದೇ ಇರುತ್ತೆ. ಇದು ಇನ್ನ ಸಿವಿಯರ್ ಮಟ್ಟಕ್ಕೂ ಹೋಗಬಹುದು. ಅದಕ್ಕೋಸ್ಕರನೇ ಈಗಲೇ ಪ್ರಿಕಾಷನ್ ತಗೊಳ್ಳಿ. ಇಲ್ಲ ಅಂದ್ರೆ ಈಗ ನಲವತ್ತು ಪರ್ಸೆಂಟ್ ಏನಿದೆ ಬಿಹಾರ್ ಸುತ್ತಮುತ್ತ ಇರುವಂತ ಜನರಲ್ಲಿ ನಲವತ್ತು ಪರ್ಸೆಂಟ್ ಏನಿದೆ ಇನ್ನ ಜಾಸ್ತಿ ಆಗ್ಬೋದು. ಇದೊಂದು ಎಚ್ಚರಿಕೆ ಗಂಟೆ ಬಿಹಾರಕ್ಕಲ್ಲ, ಇಡೀ ಭಾರತಕ್ಕೆ ಅನ್ಕೊಳ್ಳಿ, ಭೂಮಿಯಲ್ಲಿರೋರ್ಗೆಲ್ಲ ಅನ್ಕೋಬಹುದು. ಯಾಕೆ ಅಂದ್ರೆ ನಮ್ಮಲ್ಲೂ ಕೂಡ ಅಂತ ಸನ್ನಿವೇಶಗಳು ಬಂದಿದೆ. ಎಲ್ಲಿ ನೋಡಿದ್ರು ಕೆರೆಗಳನ್ನ ಮುಚ್ಚಾಕ್ತಾ ಇದೀವಿ, ಮಳೆ ಬರ್ದೇ ಇರೋಗೆ ಮರಗಳನ್ನ ಕಡಿತಾ ಇದೀವಿ, ಗುಡ್ಡಗಳನ್ನ ನಾಶ ಮಾಡ್ತಾ ಇದೀವಿ. ಓವರ್ ಆಲ್ ಆಗಿ ಮಳೆ ಅನ್ನೋದು ಕಡಿಮೆ ಆಗ್ತಾ ಇದೆ ಕೆಲವಷ್ಟು ಪ್ರದೇಶಗಳಲ್ಲಿ. ಕುಡಿಯೋ ನೀರಿನ ಕೊರತೆ ಆದಾಗ ಏನ್ ಮಾಡ್ತಾ ಇದೀವಿ, ಬೋರ್ ಹಾಕ್ತಾ ಇದೀವಿ. ಐನೂರು ಅಡಿ ನೀರ್ ಬರ್ಲಿಲ್ವಾ, ಸಾವಿರ ಅಡಿ ಹೋಗು, ಎರಡ್ ಸಾವಿರ ಅಡಿ ಹೋಗು ಹೋಗ್ತಾ ಇದೀವಿ. ಆಳ ಜಾಸ್ತಿ ಹೋದಷ್ಟು ಎಷ್ಟೋ ಕೆಮಿಕಲ್ಸ್ಗಳು ಅಲ್ಲಿದಾವೆ. ಆ ಕೆಮಿಕಲ್ಸ್ಗಳು ನೀರ್ ಜೊತೆ ಮಿಕ್ಸ್ ಆಗುತ್ತೆ, ಅದನ್ನ ಕುಡಿದು ನಾವು ಬದುಕ್ತೀವಿ. ಕೊನೆಗೆ ಕಾಯಿಲೆಗಳು ನಮ್ಮನ್ನ ಕಾಡುತ್ತೆ. ಇದನ್ನ ಬದಲಾಯಿಸ್ಬೇಕು ಅಂದ್ರೆ ಎರಡ್ ಮೂರ್ ಆಪ್ಷನ್ ಇರೋದಷ್ಟೇ. ಇದನ್ನ ಡಬ್ಲ್ಯೂ ಎಚ್ ಓನು ಹೇಳಿದ್ರು, ಸೈಂಟಿಸ್ಟ್ಗಳು ಹೇಳಿದ್ರು, ಏನು ನಮ್ ಸುತ್ತಮುತ್ತ ಇರುವಂತ ಕೆರೆಗಳನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿ, ನೀರಿನ ಆಸರೆಗಳನ್ನ ಉಳಿಸ್ಕೊಳ್ಳಿ, ಅದು ನಿಮ್ಮನ್ನ ಕಾಪಾಡುತ್ತೆ. ಯಾವತ್ತು ನಾವು ಬೋರ್ವೆಲ್ ತೆಗೆದು ತುಂಬಾ ಆಳಕ್ಕೆ ಹೋದಷ್ಟು ವಿಷಕಾರಿ ಮಿಕ್ಸ್ ಆಗೋ ಚಾನ್ಸಸ್ ಇರುತ್ತೆ ಪದಾರ್ಥಗಳು. ಅದ್ರ ಬದಲು ಬಾವಿಗಳಲ್ಲಿ ಬಳಸ್ತಾ ಇದ್ವಲ್ಲ ಅಂತ ನೀರನ್ನ ಬಳಸೋದ್ರಿಂದ ಅಷ್ಟೊಂದು ಇಂಪ್ಯಾಕ್ಟ್ ಆಗೋದಿಲ್ಲ. ಮೇಲ್ಗಡೆ ಸರ್ಫೇಸ್ ಅಲ್ಲಿ ಇರುವಂತ ಅಂಡರ್ಗ್ರೌಂಡ್ ವಾಟರ್ ಇಂಪ್ಯಾಕ್ಟ್ ಮಾಡೋದಿಲ್ಲ. ಅದೇ ತುಂಬಾ ಆಳಕ್ಕೆ ಹೋದಷ್ಟು ಇಂಥ ಕೆಮಿಕಲ್ಸ್ಗಳು ಮಿಕ್ಸ್ ಆಗಿ ಅದನ್ನ ಕುಡಿಯೋದ್ರಿಂದ ನಮ್ಮಲ್ಲೂ ಬರುತ್ತೆ. ಬಟ್ ಆದ್ರೆ ನಮ್ಗೆ ಆಲ್ರೆಡಿ ಅಂಗಾಂಗಗಳೆಲ್ಲ ಬೆಳೆದು ದೊಡ್ಡವರಾಗಿರೋದ್ರಿಂದ ಅಷ್ಟೊಂದು ಇಂಪ್ಯಾಕ್ಟ್ ಅನ್ಸೋದಿಲ್ಲ. ಅದನ್ನ ಸ್ವಲ್ಪ ಫೇಸ್ ಮಾಡುವಂತ ಕೆಪಾಸಿಟಿ ನಮ್ಮಲ್ಲಿ ಇರುತ್ತೆ, ಆಂಟಿಬಾಡೀಸ್ ಅದು ಇದು. ಆದ್ರೆ ಹುಟ್ಟಾ ಇರೋ ಮಕ್ಕಳಿಗೆ ಇದು ಹೋಯ್ತು ಅಂದ್ರೆ ಮುಂದೆ ಅವರ ಅಂಗಾಂಗ ವೈಫಲ್ಯಗಳು, ಬೇರೆ ಬೇರೆ ಕಾಯಿಲೆಗಳು, ನರ್ವಸ್ ಸಿಸ್ಟಮ್ ಡ್ಯಾಮೇಜ್ ಆಗುತ್ತೆ, ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ, ಹೆಲ್ತ್ ಅಲ್ಲಿ ಗ್ರೋತ್ ಇರೋದಿಲ್ಲ, ಬಾಡಿನಲ್ಲಿ ಗ್ರೋತ್ ಇರೋದಿಲ್ಲ, ಬೇರೆ ಬೇರೆ ರೀತಿ ಮಕ್ಕಳು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾರೆ. ಅದಕ್ಕೆ ಕಾರಣ ಯಾರಾಗ್ತೀವಿ? ನಾವೇ ಆಗ್ತೀವಿ. ಒಂದ್ ಸಲ ಯೋಚನೆ ಮಾಡಿ ಇಂಥದ್ದಾಗ್ಬೇಕಾ ಅಂತ. ಒಟ್ನಲ್ಲಿ ಮಕ್ಕಳ ಕುಡಿಯುವಂತ ತಾಯಿ ಎದೆ ಹಾಲಿನಲ್ಲಿ ವಿಷ ಬರುತ್ತೆ ಅಂತ ಹೇಳಿದ್ರಲ್ಲ, ಅಂತ ದಿನ ಬಂದ್ಬಿಟ್ಟಿದೆ. ಈಗಲೂ ಬಚಾವಾಗೋದಕ್ಕೆ ಟೈಮ್ ಇದೆ, ಪ್ರಯತ್ನ ಮಾಡಿ. ಅಂಡರ್ ಗ್ರೌಂಡ್ ವಾಟರ್ನ ಉಳಿಸಿ, ಕೆರೆಗಳನ್ನ ಸೇವ್ ಮಾಡಿ, ಮಳೆ ಬರೋದಕ್ಕೆ ಬೆಟ್ಟ ಗುಡ್ಡಗಳನ್ನ ಉಳಿಸಿ, ಮರ ಗಿಡ ಬೆಳೆಸಿ ಅಂತ ಹೇಳ್ತಾ ಇದ್ದಾರೆ. ಅಂಥದ್ದನ್ನ ಮಾಡಿದ್ರೆ ಮುಂದಿನ ಪೀಳಿಗೆ ಉಳ್ಕೊಳ್ಳುತ್ತೆ, ಇಲ್ಲ ಅಂದ್ರೆ ಪೂರ್ತಿಯಾಗಿ ಸರ್ವನಾಶ ಆಗೋದಂತೂ ಫಿಕ್ಸು. ಅರ್ಥ ಮಾಡ್ಕೊಳ್ಳಿ. ಪ್ರಯತ್ನ ಯಾವ್ದಕ್ ಮಾಡ್ಬೇಕು ಯೋಚನೆ ಮಾಡಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, bye.